ಇವತ್ತು ನಾವು ಬಂದಿರೋದು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ತುಂಬ ಹಳೆ ಪುರಾತನವಾದ ದೇವಸ್ಥಾನ, ತುಂಬ ಪುರಾತನವಾದ ದೇವಸ್ಥಾನ,
ಹಾ, ಹೌದಾ?
ತುಂಬ ಪುರಾತನವಾದ ದೇವಸ್ಥಾನ ಮೈಸೂರಲ್ಲಿರೋದು. ನೋಡಿ, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಎಷ್ಟು ಶಾಂತಿಯಾಗಿದೆ ನೋಡಿ. ಸ್ವಾಮಿ ಶಿವ ಅವರು ಕೂತಿದ್ದಾರೆ, ನೋಡ್ತಿದ್ದೀರಾ. ದೇವ್ರ ದರ್ಶನ ಮಾಡ್ಕೊಳ್ಳಿ, ದೇವ್ರು ಒಳ್ಳೇದು ಮಾಡಲಿ. ಮತ್ತೊಬ್ಬರು ವಿಘ್ನ ವಿಘ್ನೇಶ್ವರ ನೋಡಿ, ತಾಯಿ ಅಮ್ಮನವರು. ಅವರೀಗ ಅಮ್ಮನವರು ಪುರಾತನವಾದಂತಹ. ಮೇಡಮ್, ಎಷ್ಟು ವರ್ಷದ ಹಳೆ ದೇವಸ್ಥಾನ ಮೇಡಮ್ ಇದು?
ಇದು ಅಲ್ಲಿ ಹಾಕಿದ್ದಾರೆ ನೋಡಿ, ಹೆಚ್ಚು ಕಮ್ಮಿ ನೂರು ವರ್ಷ ಆಗಿದೆ.
ನೂರು ವರ್ಷ.
ಅಲ್ಲಿ ಬೋರ್ಡಲ್ಲಿ ಇದೆ ನೋಡಿ. ಅದಕ್ಕೆ ನಾವು ಇಲ್ಲಿಗೆ ಬರೋದು ಮದುವೆ.
ನೂರು ವರ್ಷ ಆಗಿದೆ ಅಂತ ಇದೆ
ಇವರು ಓಪನ್ ಮಾಡಿ.
ನೋಡಿ. ತುಂಬ ಹಳೆಯ ದೇವಸ್ಥಾನ, ನೂರು ವರ್ಷಗಳ ಇತಿಹಾಸ ಇರುವಂತಹ ದೇವಸ್ಥಾನ. ಪ್ರೇಕ್ಷಕರ, ಇಲ್ಲಿ ನೋಡಿ ಯಾವ ಥರ ಕೆತ್ತನೆ ಇದೆ ಅಂತ. ಇಲ್ಲಿ ನೋಡಿ, ರಾವ್ ಬಹದ್ದೂರ್ ಅಪ್ಪನವರ ಅವರು ಯಾರು ದೇವಸ್ಥಾನದ ಮಾಲೀಕರು. ತುಂಬ ಹಳೆಯ ದೇವಸ್ಥಾನ ಸ್ನೇಹಿತರೆ, ತುಂಬ ಹಳೆಯ ದೇವಸ್ಥಾನ ನೋಡಿ. ಇದು ಯಾವ್ದು ಮರ ಅಂತ ತಾವು ಕಮೆಂಟ್ ಮಾಡಿ.
ಇದೇ ಕುರುಹು. ಎಷ್ಟು ವರ್ಷದ ಹಳೇ ಬರವಣಿಗೆ ನೋಡಿ, ಎಷ್ಟು ಪುರಾತನವಾಗಿರ್ಬೋದು ಅಂತ ನೀವು ಯೋಚನೆ ಮಾಡಿ. ದೇವಸ್ಥಾನದ ಮುಂಭಾಗದಲ್ಲೇ ಬರೆದಿದ್ದಾರೆ. ತುಂಬ ಪುರಾತನವಾದ ದೇವಸ್ಥಾನ. ಈ ದೇವಸ್ಥಾನಕ್ಕೆ ನೀವು ಬರಬೇಕಂದ್ರೆ ಬಸ್ ಸಿಟಿ ಬಸ್ ಸ್ಟಾಪ್ ಇದೆಯಲ್ಲ, ಅದರ ಹಿಂದ್ಗಡೆ ಕಾಂಪ್ಲೆಕ್ಸ್ ಇದೆಯಾ, ಕಾಂಪ್ಲೆಕ್ಸ್ ಹಿಂದ್ಗಡೆ ಬರ್ತದೆ. ನಿಮಗೆ ಅಡ್ರೆಸ್ಸು ನಿಮಗೆ ಶೇರ್ ಮಾಡ್ತೇನೆ.